ಈ ಬ್ಯಾಂಗ್ಳೂರ್ ವೆದರ್ ಹೇಗಿದೆ ಅಂದರೆ ಒಂದ್ಸಲ ಚಳಿ ಆಗ್ತಿರುತ್ತೆ, ಒಂದ್ಸಲ ಮಳೆ ಬರ್ತಿರುತ್ತೆ. ಈವ್ನಿಂಗ್ ಆದರೆ ಸಾಕು ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನೋಣ ಅನಿಸ್ತಿರುತ್ತಲ್ವಾ? ಅದಕ್ಕೋಸ್ಕರ ಒಂದು ಹೆಲ್ದಿ ಡಿಶ್ ಅಂತಾನೆ ಹೇಳ್ಬೋದು. ಚಿಕನ್ ಸಿಕ್ಸ್ಟಿ ಫೈವ್ ಅಲ್ಲ, ಇದು Soya sixty five. Soya ಚಂಕ್ಸ್ನ use ಮಾಡಿಕೊಂಡು ಒಂದು ಸೂಪರ್ ಆಗಿರೋ Soya sixty five ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಂಡಿರಲ್ಲ, ಅಷ್ಟು ಎಮ್ಮಿ ಆಗಿರುತ್ತೆ. ಹಲೋ ಎವ್ರಿವನ್, ಇದು ನಿಮ್ಮ ಪ್ರೀತಿಯ Cosisters vlog. ನಾನಿವತ್ತು Soya sixty five ಮಾಡ್ತಿದ್ದೀನಿ. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಪ್ರತಿ ಸಂಡೇನೂ ಕೂಡ ನೀವು ಇದೇ ಮಾಡ್ಕೊಂತಿರ್ತೀರಾ. ಶ್ರಾವಣ ಸ್ಟಾರ್ಟ್ ಆಗ್ತಿರುತ್ತಲ್ವಾ, ನಮ್ಮಂತ ನಾನ್ ವೆಜಿಟೇರಿಯನ್ಗೆ ವೆಜ್ ತಿನ್ನೋಕೆ ಸ್ವಲ್ಪ ಕಷ್ಟ ಯಾವಾಗಲೂ. ನಾನ್ ವೆಜ್ ನಾನ್ ವೆಜ್ ಬದಲು ಈ ಥರ ವೆಜ್ ಆಗಿ ನಾನ್ ವೆಜ್ ಥರ ಮಾಡ್ಕೊಂಡು ತಿನ್ನೋಣ.
ಚಿಂತೆ.
ಇದಕ್ಕೆ ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು Soya chunks ತಗೊಂಡು ಬಿಸಿ ನೀರಲ್ಲಿ ಇದನ್ನ ನೆನೆಸ್ತಾ ಇದ್ದೀನಿ. ಬಿಸಿ ನೀರು ಹಾಕಾದ್ಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಇದನ್ನ ರೆಸ್ಟ್ ಮಾಡಬೇಕಾಗತ್ತೆ, ಏಕೆಂದರೆ ಅದನ್ನ ಸ್ವಲ್ಪ ಸ್ವೆಲ್ಲಿಂಗ್ ಆಗುತ್ತೆ. ಅದನ್ನ ರೆಸ್ಟಿಗೆ ಇಟ್ಟು ನೆಕ್ಸ್ಟ್ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಎರಡು ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಾಕೋತಿದ್ದೀನಿ, ಹಾಗೆ ಒಂದು ಸ್ಪೂನ್ ಅಷ್ಟು ನಾನು ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರ ಖಾರವಾಗಿರ್ಲಿ ಅಂತ ಒಂದು ಸ್ಪೂನ್ ಅಷ್ಟು ನಾನು ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ. ಬೇಕಿದ್ರೆ ಕೆಲವರು ಸ್ಲಿಟ್ ಮಾಡಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಈಗ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ನಿಂಬೆಹಣ್ಣಿನ ರಸ ಹಾಕೋತಿದ್ದೀನಿ ಒಂದೂವರೆ ಸ್ಪೂನ್ ಅಷ್ಟು. ಈಗ ಸ್ವಲ್ಪ ನೀರು ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ ರೆಡಿ ಮಾಡ್ಕೋಬೇಕಾಗತ್ತೆ. ಬ್ಯಾಟರ್ ಯಾವ ಥರ ಇರಬೇಕಪ್ಪ ಅಂದರೆ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಅಂದರೆ ಸ್ವಲ್ಪ ತೆಳುನೂ ಅಲ್ಲ ಗಟ್ಟಿನೂ ಅಲ್ಲ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ. ಇದು ಬ್ಯಾಟರ್ ರೆಡಿ ಆಗಿದೆ. ನೆಕ್ಸ್ಟ್ ಬೇರೆ ಏನು ಬೇಡ, ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ನಾವು ಮಾಡ್ಬೋದು. ನೋಡಿದ್ರಲ್ಲ, ಈ Soya chunks ಅನ್ನೋದು ನೀರಿಗೆ ಹಾಕಿದ ತಕ್ಷಣ ಯಾವ ಥರ ಸ್ವೆಲ್ಲಿಂಗ್ ಆಗಿರುತ್ತೆ ಅಂತ. ಇವಾಗ ನೀರಿಗೆ ಹಾಕಿ ಸ್ವೆಲ್ಲಿಂಗ್ ಆದಮೇಲೆ ಸ್ವಲ್ಪ ಸ್ವೀಸ್ ಮಾಡಿಕೊಂಡು ನಾವು ಬ್ಯಾಟರ್ಗೆ ಹಾಕೋಬೇಕಾಗತ್ತೆ. ಸ್ಟ್ರೀಟ್ ಸ್ಟೈಲ್ಗಿಂತ ಸಖತ್ತಾಗಿರುತ್ತೆ. ಯಾವುದೇ ಥರ ಹೊರ್ಗಡೆಯಿಂದ ತರೋ ಪದಾರ್ಥಗಳು ಯಾವುದರಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ನೇ ಯೂಸ್ ಮಾಡಿಕೊಂಡು ಸಖತ್ತಾಗಿರೋ ಒಂದು ಎಮ್ಮಿ ಡಿಶ್ನ ರೆಡಿ ಮಾಡ್ಕೋಬೋದು. ಬ್ಯಾಟರು ಸ್ವಲ್ಪ ಗಟ್ಟಿಗೆ ಇರಲಿ, ಜಾಸ್ತಿ ತೆಳು ಮಾಡ್ಲಿಕ್ಕೆ ಹೋಗ್ಬಿಡಿ, ಏಕೆಂದರೆ ಸೋಯಾ ಚಂಕ್ಸ್ಗೆ ಸ್ವಲ್ಪ ಲಿಕ್ವಿಡ್ ಫಾರ್ಮೇಷನ್ ಜಾಸ್ತಿ ಆದರೆ ಕಚ್ಚೋದಿಲ್ಲ ಅದು. ಸೊ ಈ ಕನ್ಸಿಸ್ಟೆನ್ಸಿಲಿದ್ರೆ ಸಖತ್ತಾಗಿ ಪರ್ಫೆಕ್ಟಾಗಿರುತ್ತೆ. ಇದು ರೆಡಿ ಆಯಿತು. ಒಂದು ಟೂ ಮಿನಿಟ್ಸ್ ಆದಮೇಲೆ ಸ್ವಲ್ಪ ಕಾಯ್ದಿರೋ ಎಣ್ಣೆಗೆ ಒಂದೊಂದೇ ಡಿಪ್ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ಯಾವುದೇ ಥರ ತಳ ಅಂಟೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸಖತ್ತಾಗಿ ಬರುತ್ತೆ. ಹಾಗೆ ಕ್ರಿಸ್ಪಿ ಕೂಡ ಇರುತ್ತೆ. ಮ್ಯಾಕ್ಸಿಮಮ್ ನೀವು ಟೂ ಟು ತ್ರೀ ಅವರ್ಸ್ ಇಟ್ರೂ ಕೂಡ ಯಾವುದೇ ಥರ ಕ್ರಿಸ್ಪಿ ಕಮ್ಮಿ ಆಗೋದಿಲ್ಲ, ಅಷ್ಟು ಕ್ರಂಚಿ ಆಗಿರುತ್ತೆ. ನನ್ನ ಮಕ್ಕಳು ಲಂಚ್ ಬಾಕ್ಸ್ಗೂ ಕೂಡ ನೀವು ಇದನ್ನು ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು. ಹಸ್ಬೆಂಡ್ ಆಫೀಸ್ ಬಾಕ್ಸ್ಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಎರಡು ಸೈಡ್ ನೀಟಾಗಿ ನೀವು ಬೇಯಿಸ್ಕೊಬೇಕಾಗತ್ತೆ. ನೀಟಾಗಿ ಅದು ಕುಕ್ ಆದರೆ ಈ ಕಲರ್ ಬರುತ್ತೆ. ಮ್ಯಾಕ್ಸಿಮಮ್ ಇದು ರೆಡಿ ಆಗೋಷ್ಟರಲ್ಲಿ ಐದರಿಂದ ಆರು ನಿಮಿಷದೊಳಗಡೆ ಇದು ರೆಡಿ ಆಗಿಬಿಡುತ್ತೆ. ಇದು ಜಾಸ್ತಿ ಹೊತ್ತು ಹಿಡಿಯೋದೆಲ್ಲ, ಮ್ಯಾಕ್ಸಿಮಮ್ ಅಂದರೆ ವಿತಿನ್ ಫೈವ್ ಮಿನಿಟ್ಸ್ ಒಳಗಡೆ ಇದು ಮುಗ್ದೋಗ್ಬಿಡುತ್ತೆ. ಈಗ ನೀಟಾಗಿ ಫ್ರೈ ಮಾಡ್ಕೊಂಡಿರೋದೆಲ್ಲ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ.
ಪನ್ನೀರ್ಗಿಂತ ಹೆವಿ ಪ್ರೋಟೀನ್ ಈ ಸೋಯಾ ಚಂಗಲ್ಲಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇವನ್ ಚಿಕನ್ಗಿಂತನೂ ಜಾಸ್ತಿ ಪ್ರೋಟೀನ್ ಇದು ಸೋಯಾ ಚಂಗಲ್ಲಿರುತ್ತೆ. ಈಗ ಕರ್ಕೊಂಡು ರೆಡಿಯಾಗಿದ್ದಾಗಿದೆ ನೋಡಿ. ನೀವು ಡೈರೆಕ್ಟಾಗಿ ಈ ಥರನಾದರೂ ತಿನ್ಬೋದು, ಇಲ್ಲ ಸ್ವಲ್ಪ ನೀವು ಸೀಸನಲ್ಲಾಗಿ ಮಾಡ್ಕೋತೀವಿ ಅಂದರೆ ಮಕ್ಳಿಗೆ ಸ್ವಲ್ಪ ಕೆಚಪ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂತಾರೆ ಅಂದರೆ ಸ್ವಲ್ಪ ಸೀಸನಲ್ಲಿ ಮಾಡ್ಕೋಬೇಕಾಗತ್ತೆ. ಸೀಸನಿಂಗ್ಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಚಿಕ್ಕದಾಗಿ ಹೆಚ್ಚಿದಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಮೆಣಸಿನ್ಕಾಯಿ, ಒಂದು ಅರ್ಧ ನಿಂಬೆಹಣ್ಣು, ಇಷ್ಟು ನಾನು ಇಂಗ್ರೀಡಿಯೆಂಟ್ನ ತೊಗೊಂಡಿದ್ದೀನಿ. ಈಗ ಕರೆದಂತಹ ಎಣ್ಣೆನ ನಾನು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ನೀವು ಎಣ್ಣೆ ಹಾಕೋಬೋದು. ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಚ್ ಸಣ್ಣದಾಗಿ ಹಚ್ಕೊಂಡಂಥ ನೀವು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಬದಲು ನೀವು ಖಾರದ ಪುಡಿ ಕೂಡ ಹಾಕೊಬೋದು. ಈಗ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಚಿಕ್ಕದಾಗಿ ಹಚ್ಕೊಂಡಂತಹ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೋತೀನಿ. ನಿಮ್ಗೆ ಬೇಕಿದ್ರೆ ಕೆಲವರು ಕಾರ್ನ್ ಕೂಡ ಹಾಕೊಬೋದು, ಹಾಗೆ ಕ್ಯಾಪ್ಸಿಕಮ್ ಕೂಡ ಹಾಕೊಬೋದು. ಬಟ್ ಈ ಥರ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಈವನ್ ಬೇಕು ಅಂದ್ರೆ ಆ ಥರನೂ ನೀವು ಟ್ರೈ ಮಾಡ್ಬೋದು. ಒಂದೆರಡು ಸ್ಪೂನ್ ಹೋಮ್ ಮೇಡ್ ಕೆಚಪ್ನೇ ಹಾಕೋತಿದ್ದೀನಿ. ಇದು ನಾನೇ ಮಾಡಿರೋದು. ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಡ್ರಾಪ್ ಮಾಡಿ, ನಾನು ಡೆಫಿನೆಟ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಸೋಯಾ ಸಾಸ್ ಕೂಡ ಹಾಕೋತಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಕರೆದಂತಹ ಸೋಯಾ ಚಂಕ್ನ ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡೋದೆಲ್ಲ ಬೇಡ, ಮ್ಯಾಕ್ಸಿಮಮ್ ಒನ್ ಮಿನಿಟ್ ಒಳಗಡೆ ಇದೆಲ್ಲ ರೆಡಿ ಆಗಿಬಿಡುತ್ತೆ. ಈಗ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿಕೊಂಡ್ರೆ Soya sixty five ready ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ನಾನು ಮಾಡಿದಂತಹ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.